ಓಕೆ, ನಮಸ್ತೆ ಎಲ್ಲರಿಗೂ. ನಾನು ಪ್ರಭುಲಿಂಗಯ್ಯ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ತುಂಬಾ ಖುಷಿ ಆಗ್ತದೆ, ನಾನು ಗದಗಲ್ಲಿದ್ದೀನಿ. ಇವತ್ತು ಒಂದು ಅದ್ಭುತವಾದ ರಿಸಲ್ಟ್ ತಗೊಂಡಂಥ ದಂಪತಿಗಳ ಜೊತೆ ನಾನಿದ್ದೀನಿ. ಸೊ ಅವ್ರ ಹೆಸರು ಬಂದು ಆ, ನಯೀಮ್ ಸರ್ ಅಂತೇಳಿ, ಮತ್ತು ನಮ್ಮ ಸಲ್ಮಾ ಮೇಡಮ್ ಅವರು.
ನಯೀಮ್ ಪಾಷಾ.
ಸೊ ಇವರು ಇದಕ್ಕಿಂತ ಮುಂಚೆ ನಮಗೆ ಹೆಲ್ತ್ ರಿಲೇಟೆಡ್ ಸಮಸ್ಯೆಯಿಂದ ಬಳಲ್ತಾ ಇದ್ದರು. ಅದಾದ ನಂತರ ನಮಗೆ ಇವರು ಪರಿಚಯ ಆದರು. ಸೊ ಅವ್ರ ಬಾಯಿಂದಾನೇ ಕೇಳೋಣ, ಆ ಪ್ರಾಡಕ್ಟ್ ತಗೊಳ್ಳೋಕ್ಕಿಂತ ಮುಂಚೆ ಏನು ಹೆಲ್ತ್ ರಿಲೇಟೆಡ್ ಇಶ್ಯೂ ಇತ್ತು, ಸೊ ಏನು ಅಂತೇಳಿ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಮೇಡಮ್ ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನಮಸ್ಕಾರ ಸರ್. ನನ್ನ ಸರ್, ನನ್ನ ಹೆಸರು Naeem Pasha Balekundri sir,
ಸರ್, ಈಗ ತಮ್ಮ ಹೆಸರು ಸರ್? Okay
ನಾನು ಇಲ್ಲಿ Gadag.
Gadag sir, district Gadag ರೀ.
okay sir.
ನನಗೆ ಶುಗರ್ ಮತ್ತು ಬಿ ಪಿ ಆಗಿತ್ತು ಸರ್.
ಓಕೆ
ಬಿ ಪಿ ಅದು ಆದ ನಂತರ ಸರ್, ಕಣ್ಣು ಕಣ್ಣಿನ ಗುಡ್ಡಿ ಸರ್, ಇದು ಶುಗರ್ ಆಗಿ ಪೂರಾ ನರಗಳು ವೀಕ್ ಆಗಿದ್ವು ಸರ್.
okay sir.
ಕಣ್ಣಿನ ಗುಡ್ಡಿ ಈ ಕಡೆ ಲೆಫ್ಟ್ ಸೈಡ್ ಹಿಂಗೆ ಹೊಳ್ತಿದ್ದಿಲ್ಲ ಸರ್, ಸೆಂಟ್ರಾಗ ನಿಂದಿರ್ತೈತೆ ರೀ.
Okay
ಆಮೇಲೆ ಡಬಲ್ ಕಾಣ್ತಿದ್ರು ರೀ ಜನರು.
okay.
ನಾನು ಮುಂದೆ ಮಾತಾಡ್ಬೇಕಂದ್ರೆ ಡಬಲ್ ಡಬಲ್ ಕಾಣ್ತಿದ್ದೆ ರೀ,
ಇವನ್ ವ್ಯಕ್ತಿಗಳು ಕೂಡ ಡಬಲ್ ಕಂಡಂಗೆ ಆಗ್ತಿದ್ರ?
ಡಬಲ್ ಕಾಣ್ತಿತ್ತು ಸರ್.
Okay
ಆಮೇಲೆ ಸರ ಗಂಗೂಬಾಯಿ ಮೇಡಮ್ ಅವ್ರ ಪರಿಚಯ ಅದ ರೀ. ಹಿಂಗೆ ಮ್ಯಾಟರ್ಸ್ ಐತಿ, ಅದರಿಂದ ಎಲ್ಲ ಸಮಸ್ಯೆ ಬಗೆಹರಿತೈತೆ ಅಂದ್ರಿ. ಆತು ರೀ ಮೇಡಮ್ ಅಂತ ಅವ್ರ ಹತ್ರ ನಾ ತೊಗೊಂಡೆ ಸರ್. ಅದು ತೊಗೊಂಡ್ಮೇಲೆ ನನಗೆ ಅದು ಪ್ರಾಬ್ಲಮ್ ಏನಿತ್ತು ಸರ, ಕ್ಲಿಯರ್ ಆತು ಸರ್. ಅದು ಕಣ್ಣು ಪೂರ ಇವಾಗ ನೋಡಿರಿ ಸರ, ಪೂರ ಲೆಫ್ಟ್ ಹೊಳತ್ ಸರ, ಡಬಲ್ ಕಾಣೋದು ಹೋತು ಸರ.
okay ಓಕೆ
ಒಂದು ಹದಿನೈದು ದಿನದೊಳಗೆ ನನಗೆ ಇದು ರಿಸಲ್ಟ್ ಬಂತು ಸರ್.
ಓಕೆ
ದೋಷ, ಸುಸ್ತು,
ಆಮ್ಯಾಗ ಸುಸ್ತು ಹೋತು ಸರ. ಆ್ಯಕ್ಟಿವ್ ಆಗಿ ಅಡ್ಡಾಡ್ತಾ ಇದ್ದೀನಿ, ಆ್ಯಕ್ಟಿವ್ ಇದ್ದೀನಿ ಸರ್, ಸುಸ್ತು ಅನ್ನೋದಿಲ್ಲ.
ನಿದ್ದೆ ರಾತ್ರಿ.
ರಾತ್ರಿಗೆ ನಿದ್ದೆ ಚೆನ್ನಾಗಿ ಆಗ್ತೈತೆ. ಇಷ್ಟು ತನಕ ಸಮಸ್ಯೆಗಳೆಲ್ಲ ಪರಿಹಾರ ಆಗೈತೆ ಸರ್.
ಓಕೆ. ಸೊ ಈಗ ಮೇಡಮ್, ನಿಮಗೆ ಸರ್ ರಿಸಲ್ಟ್ ನೋಡಿ ನಿಮ್ಗೆ ಏನು ಅನಿಸುತ್ತೆ ಮೇಡಮ್?
ನಮಸ್ತೆ ರೀ ಸರ್, ನನ್ನ ಹೆಸರು ಸಲ್ಮಾ ಬಾನು ಅಂತ ರೀ.
ಹಾಂ, ಎಸ್ ಮೇಡಮ್, ನಮಸ್ತೆ.
ಇವರು ನಮ್ಮ ಮನೆಯವ್ರು ರೀ. ಇವ್ರಿಗೆ ಇವ್ರಲಿದ್ದ ನಾವು ಹುಬ್ಬಳ್ಳಿ, ಧಾರವಾಡ, ಹರ್ ಹರ್ ಎಲ್ಲ ಕಡೆನೂ ನಾವು ತೋರಿಸ್ಕೊಂಬಂದಿದ್ವಿ ಸರ್. ಅಲ್ಲಿ ತೋರಿಸ್ಕೊಂಬಂದ್ರು ಹಿಂಗೆ ಲೈಸ್ ಲೇಸರ್ ಹಾಕಿ ಮಾಡಿಸ್ಬೇಕು, ಲೈನ್ಸ್ ಹಾಕಿಸ್ಬೇಕು ಅಂತ ಹೇಳಿದ್ರಿ. ಒಂದು ಲೈನ್ಸ್ ಹಾಕಿದ್ರೆ ಇಪ್ಪತ್ತೊಂದು ಸಾವಿರ ರೂಪಾಯಿ ಹೇಳಿದ್ರಿ ಸರ್.
ಓಕೆ
ಇಪ್ಪತ್ತು ಒಂದು ತಿಂಗಳ ಹಾಕ್ಸಿದ್ರೆ ನಾಲ್ಕು ತಿಂಗಳಿಗೊಮ್ಮೆ ಹಾಕಿಸ್ಬೇಕು ಅಂತ ಹೇಳಿದ್ರಿ ಸರ್. ನಮ್ಗೆ ಭಾಳ ಟೆನ್ಷನ್ ಆಗಿತ್ತು ಸರ್ ಅದ್ರ ಬಗ್ಗೆ. ನಾ ಏನು ಮಾಡಬೇಕಪ್ಪ ಅಂಥೇಳಿ ದೇವ್ರಿಗೆ ಎಷ್ಟು ಬೇಡ್ಕೊಂಡ್ರು ನಾವು ಒಂದು ಬಿಟ್ಟು ಹತ್ತು ಸಲ ಎಷ್ಟು ಇವ್ರು ನಮ್ಮ ಗದಗ್ನಾಗ ಎಷ್ಟು ದವಾ ಹಾಸ್ಪಿಟಲ್ ಅದಾವ ಎಲ್ಲೇ ತೋರಿಸಿರಿ, ಹುಬ್ಬಳ್ಳಿ ಎಮ್ ಎಮ್ ಜೋಶಿ ಕಡೆ ತೋರಿಸಿರಿ ಸರ್. ಅಲ್ಲೆಲ್ಲ ತೋರಿಸಿದ್ರು ನಮ್ಗೇನು ರಿಸಲ್ಟ್ ಕಂಡು ಬಂದಿಲ್ಲ ರೀ ಸರ್.
ಹಾಂ,
ಎಲ್ಲರೂ ಹೆದರ್ಸಿದ್ರು ಸರ್, ಇದು ವೀಕ್ನೆಸ್ ಆಗ್ಯಾವ ನರ, ಅದ್ರಲ್ಲಿದ್ದ ನಮ್ಗೆ ಇದು ಆಗುತ್ತೆ, ಲೈನ್ಸ್ ಹಾಕಿಸ್ಬೇಕು, ಲೇಸರ್ ಮಾಡಿಸ್ಬೇಕು ಅಂತ ಹೇಳಿ ಭಾಳ ಹೇಳಿದ್ರಿ ಸರ್. ನಾವು ಏನು ಮಾಡಬೇಕಪ್ಪ ದೇವ್ರೆ ಅಂತೇಳಿ ದೇವ್ರಂತ ನಮ್ಮ ಗಂಗೂಬಾಯಿ ಮೇಡಮ್ ಅವ್ರು ಸಿಕ್ಕ್ರಿ ಸರ್. ಅವ್ರೇನಂದ್ರಿ ಸರ್, ಇಲ್ರಿ ಮೇಡಮ, ನೀವು ಇದು ಯೂಸ್ ಮಾಡಿರಿ, ನಿಮ್ಗೆ ಆರಾಮಾಗತ್ತೆ, ನಿಮ್ಮ ನನ್ನ ನಮ್ಮ ಗ್ಯಾರಂಟಿ ರೀ. ಎಲ್ಲರೂ ಭಾಳ ಮಂದಿ ವಿಡಿಯೋಸ್ ನಮ್ಗೆ ಹಾಕಿದ್ರಿ ಸರ್. ಅವರು ಹಾಕಿಂದ ನಮಗೂ ಹೆದರಿಕೆ ಬಂತ್ರಿ, ಅದರ ಅದು ತೊಗೊಂಡ್ರೆ ಏನಾರ ಆಗುತ್ತೆ ನಮ್ಮ ಮತ್ತೆ ಸೈಡ್ ಎಫೆಕ್ಟ್ ಏನಾರ ಆಗುತ್ತೇನೋ ಅಂಥೇಳಿ ನಮ್ಗೆ ಹೆದರಿಕೆ ಬಂತ್ರಿ ಸರ್. ಅದು ನಾವು ಏನು ಮಾಡಬೇಕು, ಒಂದು ಸ್ವಲ್ಪ ನಾವು ಗಂಡ ಹೆಂಡತಿ ಶೇರ್ ಮಾಡ್ಕೊಂಡು ಮಾತಾಡ್ಕೊಂಡಿರಿ ಸರ್, ತೊಗೋಬೇಕೋ ತೊಗೋಬ್ಯಾಡ್ದು ಅಂಥೇಳಿ ತೊಗೊ ಮಾತಾಡಿದ್ವಿ ಸರ್.
ಹೌದು.
ಆಮೇಲೆ ನಾವು ಎಷ್ಟು ಇರಲಿ ಎಷ್ಟೋ ನಾವು ರೊಕ್ಕ ಹಾಕೀವಿ, ಅದು ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಹಾಕೀವಿ ಸರ್ ನಾವು. ಅದ್ರಲ್ಲಿದ್ದ ನಮ್ಗೆ ಏನು ಬೆನಿಫಿಟ್ ಆಗಿಲ್ಲ, ಇದೊಂದು ಟ್ರೈ ಮಾಡೋಣ್ರಿ ಅಂಥೇಳಿ ನಾವಿಬ್ಬರು ಮನಸ್ಸು ಗಟ್ಟಿ ಮಾಡಿ ತೊಗೊಂಡಿದ್ವಿ ಸರ್. ಅದು ತೊಗೊಂಡಿಂದ ಇವ್ರಿಗೆ ರಿಸಲ್ಟ್ ಬಂತ್ರಿ ಸರ್. The ಭಾಳ ಭಾಳ ಧನ್ಯವಾದಗಳು ಸರ್ ಸರ್ ಮೇಡಮ್ಗೆ, Prabhu Sir ಅವ್ರಿಗೆ,
Thank you madam, thank you.
ಯಾರು
Siddu
ಇರ್ಲಿ ಮೇಡಮ್.
ಸಿದ್ದು sir ಅವ್ರಿಗೆ.
sir, Siddu sir.
Siddu sir ಅವ್ರು ಅಂದ್ರೆ ನಮಗೆ ಭಾಳ ಹೆಲ್ಪ್ ಮಾಡ್ಯಾರ ಸರ್.
Yes madam.
ಅಂದ್ರೆ ನಾವು ಯಾವ ಥರದ್ದು ಅವ್ರಿಗೆ ಧನ್ಯವಾದ ಹೇಳ್ಬೇಕು ಅನ್ನೋದು ನಮ್ಗೆ ಆಗಲ್ಲ ಸರ್.
Yes madam.
ದೇವ್ರಂತ ಬಂದು ನಮ್ಗೆ ಚಲೋ ಆಗೈತೆ ನೋಡ್ರಿ ಸರ್. ಇವ್ರ್ಲಿದ್ದ ನಾವು ಇವ್ರು ಆರಾಮಾಗ್ಯಾರ ರೀ ಸರ್. ಇವ್ರ್ಲಿದ್ದ ನಾವು ನಾಲ್ಕೈದು ಮಂದಿಗೆ ಕೊಡ್ಸೀವಿ ರೀ ಸರ್.
Yes madam.
ಅವ್ರದ್ದು ರಿಸಲ್ಟ್ ಚಲೋ ಬಂದೈತೆ ರೀ. ಅವರು ನಮ್ಗೆ ನೆನ್ಸಾಕ್ ಕುಂತಾರೆ, ನಮ್ಗೆ ನೆನೆಸ್ಬೇಡ್ರಿ, ದೇವ್ರಿಗೆ ನೆನೆಸ್ರಿ ಅಂತ ಹೇಳಿ ಹೇಳೀವಿ ನೋಡ್ರಿ sir.
Yes madam. Yes madam.
ಭಾಳ ಮಂದಿಗೆ ಥೈರಾಯ್ಡ್ ಆಗಿತ್ತು ರೀ ಸರ್ ಒಬ್ಬರಿಗೆ. ಥೈರಾಯ್ಡ್ ಫುಲ್ ಕಮ್ಮಿ ಆಗೈತೆ ರೀ, ಗುಳ್ಗಿನೂ ತೊಗೋಬೇಡ ಅಂತ ಹೇಳ್ಯಾರಂತೆ ರೀ ಸರ್ ಅವ್ರಿಗೆ. ಸಲ್ಮಾ ಬಾನು ಅಂತ ಇನ್ನೊಬ್ರು ಅದಾರ ರೀ, ಅವ್ರಿಗೂ ಕೊಡ್ಸಿದ್ವಿ. ಮತ್ತು ಪೆನ್ ಇದೇನದ ಅಬೇಗಲ್ ಕಿಸಿದಿಲ್ಲ ಏನು ಹ್ಞೂ ಅಶ್ಫಾಕ್ ಭಯ್ಯಾಕು ಹಾಂ ಇವ್ರು ನಮ್ಮ ಮೈದ್ನದಾರ ರೀ, ಅವ್ರಿಗೂ ಕೊಡ್ಸಿದ್ವಿ ರೀ ಸರ್.
ಹ್ಞೂ.
ಅವ್ರಿಗೂ ಒಟ್ಟು ನಿದ್ದೆನೇ ಇದ್ದಿದ್ದಿಲ್ಲ ರೀ, ಅವರು ಆರಾಮದಾರ ರೀ ಸರ್.
ಅವರು ಆರಾಮದಾರ ರೀ. ನಿದ್ದೆನ ಮಾಡ್ತಿದ್ದಿಲ್ಲ ಸರ್, ಅವರು ಆರಾಮದಾರ.
Okay, almost all ಈಗ ನೀವು ಒಳ್ಳೆ ರಿಸಲ್ಟ್ ತಗೊಂಡು ಹತ್ತು ಜನಕ್ಕೆ ಅದನ್ನು ಖುಷಿಯಿಂದ ಕೊಟ್ಟು ಅವ್ರಿಗೂ ಮತ್ತೆ ರಿಸಲ್ಟ್ ಕೊಡಿಸಿ ಅವ್ರ ಆಶೀರ್ವಾದನೂ ತಗೊಳ್ತಿದ್ದೀರಿ ಸರ್.
ಕೊಡ್ಸೀವಿ ಸರ್. ಹ್ಞೂ, ತೊಗೊಳಕ್ ಕುಂತೀವಿ ಸರ್.
ಹೌದು ಸರ್.
ಒಳ್ಳೆ ಸರ್, ಈಗ ಒಳ್ಳೆ ಕೆಲಸ ಮಾಡ್ತಿದ್ದೀರಿ. ಮುಂದೆ ಭವಿಷ್ಯದಲ್ಲಿ ಇನ್ನೂ ಚೆನ್ನಾಗಿ ಕೆಲಸ ಮಾಡಿರಿ. ಭಾಳಷ್ಟು ಜನಕ್ಕೆ ನಿಮ್ಮಿಂದ ಆರೋಗ್ಯ ಕೊಡಿಸ್ರಿ, ಅವರಿಂದ ಆಶೀರ್ವಾದನೂ ಸಿಗಲಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ಕಂಪ್ನಿ ಕಡೆಯಿಂದ ನಿಮ್ಮೆಲ್ಲರೂ ಇಬ್ಬರಿಗೂ ಕೂಡ ತುಂಬ
ಹಾಂ.
Thanks.
ಹೃದಯ ಧನ್ಯವಾದಗಳು sir. Thank you sir, thank you.